ನಿನ್ನನ್ನು ಯಶಸ್ಸಿನಿಂದ ತಡೆಯೋದು ನಿನ್ನ ಸೋಮಾರಿತನವೇ. ನಿನ್ನನ್ನು ಎತ್ತರದಲ್ಲಿ ನಿಲ್ಲಿಸುವುದು ನಿನ್ನ ಒಂದು ನಿರಂತರ ಪ್ರಯತ್ನದ ಗುಣವೇ. ಅಸತ್ಯ ಯಾವಾಗಲೂ ಜೊತೆಯನ್ನು ಕೋರಿಕೊಳ್ಳುತ್ತದೆ, ಆದರೆ ಸತ್ಯ ಯಾವಾಗಲೂ ಒಂಟಿಯಾಗಿಯೇ ಪ್ರಯಾಣಿಸುತ್ತದೆ. ಏಕೆಂದರೆ ಸತ್ಯಕ್ಕೆ ಧೈರ್ಯ ಹೆಚ್ಚು. ತಪ್ಪು ಮಾಡಿದವನಿಗೆ ಒಂದು ಅವಕಾಶ ಕೊಡು, ಸರಿಪಡಿಸಿಕೊಳ್ಳುತ್ತಾನೆ. ಆದರೆ ಮೋಸ ಮಾಡಿದವನಿಗೆ ಮಾತ್ರ ಅವಕಾಶ ಕೊಡಬೇಡ. ಏಕೆಂದರೆ ಜೀವನದಲ್ಲಿ ಮರೆಯದೇ ಇರುವ ಗಾಯವನ್ನು ಮಾಡುತ್ತಾನೆ. ಪ್ರತಿ ಕಷ್ಟ ಮನುಷ್ಯನಿಗೆ ಒಂದು ಪಾಠವನ್ನು ಕಲಿಸುತ್ತದೆ. ಪ್ರತಿ ಪಾಠ ಮನುಷ್ಯನಲ್ಲಿ ಬದಲಾವಣೆಯನ್ನು ತರುತ್ತದೆ. ದುಃಖದಲ್ಲಿ ಇದ್ದಾಗ ಆ ದೇವರಲ್ಲಿ ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ಏಕೆಂದರೆ ದೇವರು ನಿನ್ನ ಸುಖ ದುಃಖ ಎರಡರಲ್ಲೂ ಜೊತೆಯಾಗಿರುತ್ತಾನೆ. ನಂಬಿಕೆ ಎಂದರೆ ಪೂರ್ತಿಯಾಗಿ ಎಲ್ಲವೂ ನಿನ್ನದೇ ಎಂದು ಶರಣಾಗುವುದು. ಕಷ್ಟದ ದಿನಗಳಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ. ಎಲ್ಲವೂ ಒಂದು ಕಾರಣವಾಗಿಯೇ ಸಂಭವಿಸುತ್ತದೆ, ಜೊತೆಗೆ ಪರಿಹಾರವೂ ಸಿಗುತ್ತದೆ. ಆತಂಕ ಪಡುವ ಅಗತ್ಯವಿಲ್ಲ. ನಿಮಗೆ ಜೀವನದ ಎಲ್ಲ ಬಾಗಿಲುಗಳು ಮುಚ್ಚಿ ಹೋಗಿ ಭಯ ಆವರಿಸಿಕೊಂಡರೆ ನಮ್ಮ ಜೊತೆ ಭಗವಂತ ಇದ್ದಾನೆ ಅಂದುಕೊಳ್ಳಿ. ಸಮಸ್ಯೆಗಳು ತಾವಾಗಿಯೇ ಪರಿಹಾರವಾಗುತ್ತವೆ. ನಿಮ್ಮ ಮನಸ್ಸಲ್ಲಿರುವ ಭಯವೇ ನಿಮ್ಮ ಒಂದು ಮೊದಲ ಶತ್ರು. ನೀನು ಹಿಂದೆ ಇಡುವ ಹೆಜ್ಜೆಯೇ ನಿನ್ನ ಮೊದಲ ಸೋಲು. ಬದಲಾಯಿಸದೇ ಇರುವ ಗತದ ಬಗ್ಗೆ ಯೋಚಿಸುವುದಕ್ಕಿಂತ ಕೈಯಲ್ಲಿರುವ ಭವಿಷ್ಯತ್ತಿಗಾಗಿ ಶ್ರಮವಹಿಸಿ. ನಿಮ್ಮಲ್ಲಿ ಜ್ಞಾನವಿದ್ದಾಗ ಮಾತನಾಡುವುದಕ್ಕೆ ಮುಜುಗರ ಪಡಬೇಡಿ. ಅದೇ ಜ್ಞಾನವಿಲ್ಲದಿದ್ದಾಗ ಮೌನವಾಗಿರುವುದಕ್ಕೆ ಭಯಪಡಬೇಡಿ. ಆಗ ಮಾತ್ರವೇ ಏನಾದರೂ ಕಲಿಯಬಲ್ಲಿರಿ ಮತ್ತು ಎಲ್ಲಿಯಾದರೂ ಮೆರೆಯಬಲ್ಲಿರಿ. ನಿನ್ನಲ್ಲಿ ಒಳ್ಳೆಯತನವಿರುವುದು ಒಳ್ಳೆಯದೇ, ಆದರೆ ಅತಿಯಾದ ಒಳ್ಳೆಯತನ ಮತ್ತು ಯೋಚಿಸದೆ ಮಾಡುವ ಸಹಾಯ ನಿನ್ನ ಮೇಲೆ ಖಂಡಿತವಾಗಿಯೂ ಹೊರದಿರುವಷ್ಟು ಭಾರವನ್ನು ಹೊರಿಸುತ್ತದೆ. ಅದಕ್ಕೆ ಸಹಾಯ ಮಾಡುವಾಗ ಯೋಚಿಸಿ ಮಾಡುವುದು ಮುಖ್ಯ. ಸಾಲ ಮಾಡಿದರೆ ಜಾಗ್ರತೆ ಅವಸರ, ತಪ್ಪು ಮಾಡಿದರೆ ಸರಿಪಡಿಸಿಕೊಳ್ಳುವುದು ಅವಸರ. ಸಾಮರ್ಥ್ಯ ಮೀರಿ ಸಾಲ ಮಾಡಬೇಡ, ಇಲ್ಲದಿದ್ದರೆ ಈ ಎರಡು ನಿನ್ನನ್ನು ಮುಳುಗಿಸುತ್ತದೆ.
ನಮ್ಮವರೆಂದು ಅಂದುಕೊಂಡವರೆಲ್ಲ ನಮ್ಮ ಬಂಧುಗಳಲ್ಲ. ನಾವು ಕಷ್ಟದಲ್ಲಿರುವುದನ್ನು ಕಂಡು ನಮ್ಮ ಮನೆ ಬಾಗಿಲು ಬಡಿಯುವವರೇ ನಮ್ಮ ಬಂಧುಗಳು. ಯಶಸ್ಸಿನ ಹಾದಿಯಲ್ಲಿ ಒಂದು ಮಾರ್ಗ ಮುಚ್ಚಿಕೊಂಡರೆ ಮತ್ತೊಂದು ಮಾರ್ಗ ತೆರೆದುಕೊಳ್ಳುತ್ತದೆ. ಅದನ್ನು ತಿಳಿದುಕೊಳ್ಳುವುದೇ ಯಶಸ್ಸಿಗೆ ದಾರಿ. ನಿನ್ನ ಪ್ರಯತ್ನವಿಲ್ಲದಿದ್ದರೆ ನಿನಗೆ ಯಶಸ್ಸು ಸಿಗುವುದಿಲ್ಲ. ಏನೇ ಆದರೂ ಇಷ್ಟದಿಂದ ಮಾಡುವ ಎಲ್ಲ ಕೆಲಸ ಸಂತೋಷ ಕೊಡುತ್ತದೆ. ಇಷ್ಟವಿಲ್ಲದೆ ಮಾಡಿದರೆ ಬೇಸರವಾಗುತ್ತದೆ. ನಮ್ಮ ನಡತೆ ನಾಲ್ಕು ಜನಕ್ಕೆ ಮಾರ್ಗವಾಗಬೇಕು. ನಮ್ಮ ಮಾತು ಒಳ್ಳೆಯದಾಗಿರಬೇಕು. ನಮ್ಮ ಕೈ 10 ಜನಕ್ಕೆ ಸಹಾಯ ಮಾಡಬೇಕು. ಇಷ್ಟೆಲ್ಲ ಮಾಡಿದರೂ ನಾವು ಯಾವಾಗಲೂ ನಿರಹಂಕಾರಿಯಾಗಿ ಇರಬೇಕು. ಅಹಂಕಾರ ಒಂದೇ ಸಾಕು ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳುವುದಕ್ಕೆ. ಧೈರ್ಯ ಒಂದೇ ಸಾಕು ಜೀವನದಲ್ಲಿ ಏನಾದರೂ ಗೆದ್ದು ತೋರಿಸುವುದಕ್ಕೆ. ಯಾರ ತಪ್ಪುಗಳನ್ನು ಅವರು ತಿಳಿದುಕೊಳ್ಳುವುದಕ್ಕೆ ಮಾತ್ರ ಸಮಯವಿರುವುದಿಲ್ಲ. ಆದರೆ ಮತ್ತೊಬ್ಬರ ತಪ್ಪುಗಳನ್ನು ಬೆರಳೆತ್ತಿ ತೋರಿಸುವುದಕ್ಕೆ ಸಾಕಷ್ಟು ಸಮಯವಿರುತ್ತದೆ. ಕಷ್ಟದ ಬೆಲೆ ತಿಳಿದವನು ಯಾರನ್ನೂ ಕಷ್ಟಪಡಿಸುವುದಿಲ್ಲ. ಇಷ್ಟದ ಬೆಲೆ ತಿಳಿದವನು ಯಾರನ್ನೂ ಬಿಡುವುದಿಲ್ಲ. ತಿಳಿಯದೆ ಮಾಡಿದರೆ ಅದು ತಪ್ಪು, ತಿಳಿದು ಮಾಡಿದರೆ ಅದು ನಂಬಿಕೆ ದ್ರೋಹ. ಪರಮಾತ್ಮನಲ್ಲಿ ಏನನ್ನಾದರೂ ಬೇಡುವುದಾದರೆ ಪರಮಾತ್ಮನನ್ನೇ ಬೇಡು. ಪರಮಾತ್ಮನು ನಿನ್ನವನಾದರೆ ಸರ್ವಸ್ವವೂ ನಿನ್ನದೇ. ದೇವರು ನಮ್ಮ ಜೊತೆಗಿಲ್ಲ, ನಮ್ಮ ಮನಸ್ಸಿನಲ್ಲಿಯೂ ಇಲ್ಲ, ಕೇವಲ ನಮ್ಮ ಆತ್ಮವಿಶ್ವಾಸದಲ್ಲಿ ಇರುತ್ತಾನೆ. ಇವೆಲ್ಲವುಗಳಲ್ಲಿ ನಿಮಗಿಷ್ಟವಾದ ಸೂಕ್ತಿಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.